ಅನಿಯಂತ್ರಿತ ಮತ್ತು ಅವ್ಯವಸ್ಥಿತವಾದ ಬೆಳವಣಿಗೆಯು ಈಗ ನಗರವು ಎದುರಿಸುತ್ತಿರುವ ಹೆಚ್ಚಿನ ತೊಂದರೆಗಳು ಅಂದರೆ ಅಸುರಕ್ಷತೆ ಮತ್ತು ಅನಿಯಂತ್ರಿತ ನಿರ್ಮಾಣಗಳು.
ಅವ್ರು ಬರೆದಿರೋದು ಅವ್ರು ಬೇರೆ, ನೀವು ಹೇಳ್ತಾ ಇರೋದು.
ಅಸುರಕ್ಷಿತ ಕಟ್ಟಡಗಳಿಂದ ಪ್ರಾಣಕ್ಕೆ ತೊಂದರೆ, ಕಳಪೆ ನಾಗರಿಕ ಸೌಕರ್ಯಗಳು, ಪ್ರವಾಹ ಮತ್ತು ಇಕ್ಕಟ್ಟು ಬೀದಿಗಳಿಂದ ಉಸಿರುಗಟ್ಟುವಿಕೆ, ಕಾವೇರಿ ನೀರು ಸರಬರಾಜು ಮಾಡುವ ಸವಾಲು ಇತ್ಯಾದಿ ತೊಂದರೆಗಳಿಗೆ ದಾರಿ ಮಾಡಿಕೊಟ್ಟಿರುತ್ತದೆ. ಇದು ಸರ್ಕಾರದ ನಡವಳಿ ಈಗ ಮಾಡಿರೋದು ಇವರು. ಯಾತಕ್ಕೋಸ್ಕರವಾಗಿ ಈಗ ದೀಪಾವಳಿ ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋದಕ್ಕೆ ಇಲ್ಲಿ ನಡವಳಿ ಮಾಡೋರೆ. ಅನಧಿಕೃತ ಕಟ್ಟಡಗಳು ಮತ್ತು ಯೋಜಿತವಲ್ಲದ ಅಭಿವೃದ್ಧಿಯಿಂದ ಲಕ್ಷಾಂತರ ಸ್ವತ್ತುಗಳಿಗೆ ಬಿ ಖಾತಾ ನೀಡಲು ಕಾರಣವಾಗಿದ್ದು, ಇದನ್ನು ನಿಯಂತ್ರಿಸಿ ಹಿಡಿತದಲ್ಲಿಡಬೇಕಾಗಿರುತ್ತದೆ. ಪ್ರಸ್ತುತ ಬಿ ಖಾತಾ ಆಸ್ತಿಯು ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ಒನ್ ಹೊರಗಿರುತ್ತದೆ. ಆ ವ್ಯಾಪ್ತಿಯಿಂದ ಬಿ ಖಾತಾ ಆಸ್ತಿಗಳಲ್ಲಿ ನಿರ್ಮಿಸಲಾಗಿರುವ ಕಟ್ಟಡಗಳನ್ನು ನಿಯಂತ್ರಿಸಲಾಗದೆ ಅದು ಪೂರ್ಣ ಪ್ರಮಾಣದಲ್ಲಿ ನಿಯಮಗಳ ಉಲ್ಲಂಘನೆಯಾಗಿ ಅಸುರಕ್ಷಿತ ಕಟ್ಟಡಗಳ ನಿರ್ಮಾಣಕ್ಕೆ ಕಾರಣವಾಗಿರುತ್ತದೆ. ಇದು ಒಳ್ಳೆ ಮಜಾ ಇದೆ ನಿಮ್ಗೆ ಹೇಳಬೇಕು ಅನ್ನೋದ್ರೆ. ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಮಳೆಗಾಲದಲ್ಲಿ ಬಿ ಖಾತಾ ಆಸ್ತಿಗಳಲ್ಲಿ ನಿರ್ಮಿಸಿದ್ದ ಕಟ್ಟಡಗಳು ಕುಸಿದು ಬಿದ್ದು ಕೆ ಟಿ ಸಿ ಪಿ ಕಾಯ್ದೆ ಅರವತ್ತೊಂದರ ವಿರುದ್ಧವಾಗಿ ನಿಯಂತ್ರಣವಿಲ್ಲದೆ ನಿರ್ಮಿಸಲಾಗಿರುತ್ತವೆ. ಇಂಥ ಆಸ್ತಿಗಳು ಸಾಮಾನ್ಯವಾಗಿ ಎಲ್ಲ ಸೌಲಭ್ಯಗಳನ್ನು, ಅಂದರೆ ರಸ್ತೆ, ಮೋರಿ ಮತ್ತು ಇತರ ಎಲ್ಲ ನಾಗರಿಕ ಸೌಲಭ್ಯಗಳನ್ನು ಹೊಂದಿರುತ್ತವೆ. ಇಲ್ಲಿ ಈ ಬಿ ಖಾತಾದಲ್ಲಿ ಕಟ್ಟೋರಲ್ಲ ಮನೆಗಳು, ದಿನ ಮಳೆಯಲ್ಲಿ ಕಟ್ಟಡಗಳು ಕುಸ್ತಾ ಕುಸ್ತಾ ಬೀಳ್ತಾವಂತಲ್ಲ, ಅದಕ್ಕೀಗ ಎ ಖಾತಾ ಮಾಡಿಬಿಟ್ರೆ ಆ ಕುಸಿಯೋದೆಲ್ಲ ನಿಂತೋಗ್ಬಿಡುತ್ತೆ.
ಈ ಕಥೆ
ಈಗ ಬಿ ಖಾತಾದಿಂದ ಎ ಖಾತಾಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಪ್ರವಾಹ ಆಗೋದು ತಪ್ಪುತ್ತೆ, ಕಟ್ಟಡಗಳು ಬಿದ್ದೋಗೋದು ತಪ್ಪುತ್ತೆ.
ಪ್ರವಾಹ ಪ್ರವಾಹ ತಪ್ಪು.
ಈಗ ಏನಾದರೂ ಯಾರಾದರೂ ಒಪ್ಪತಕ್ಕಂಥ ಮಾತಾ
ಸರ್ಕಾರಿ ಆದೇಶ ಇದು.
ಇದು ಆದೇಶ. ಇಲ್ಲಿ ಪ್ರಶ್ನೆ, ಹಲವಾರು ಕೋರ್ಟ್ ಆದೇಶಗಳಿದ್ದಾವೆ, ಹಿಂದಿನ ಹಲವಾರು ಸರ್ಕಾರಗಳಲ್ಲಿ ತೀರ್ಮಾನಗಳು ತಗೊಂಡಿದ್ದೀವಿ. ಎಷ್ಟು ದಿವಸ ಜನಗಳಿಗೆ ಈ ಥರ ಹಗಲು ದರೋಡೆ ಮಾಡ್ತೀರಿ? ಇದನ್ನು ನಾನು ಕೇಳಲಿಕ್ಕೆ ಬಯಸ್ತೀನಿ ಸರ್ಕಾರಕ್ಕೆ.